ಕಲಿಕೆಯಲ್ಲಿ ಸ್ವಲ್ಪ ಮುಂದಿದ್ದೆ. ಅಂದರೆ ಗೊತ್ತಿದೆ ಅಲ್ಲ, ಕಲಿಕೆಯಲ್ಲಿ ಸ್ವಲ್ಪ ಮುಂದಿದ್ದ ತಕ್ಷಣ ಟೀಚರ್ಸ್ ಕ್ಲಾಸಲ್ಲಿ ಯಾರಿಗಾದರೂ ಪಾಠ ಹೇಳಿಕೊಡು ಅಥವಾ ಅವ್ರು ಸ್ವಲ್ಪ ವೀಕ್ ಇದ್ದರೆ ಸ್ವಲ್ಪ ಸಹಾಯ ಮಾಡು ಅಂತೆಲ್ಲ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಅದು ಚಿಕ್ಕಂದಿನಿಂದಲೇ ನಾನು ನನ್ನ ತಂಗಿ ತಂದೆಯ ವರ್ಗಾವಣೆಯ ಕಾರಣ ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಶಾಲೆಗಳಲ್ಲಿ ಕಲ್ತಿದ್ದೆ.
ಹ್ಮ್
ಕಲಿಯುವ ಅವಕಾಶ ಸಿಕ್ತು.
ಹ್ಮ್
ಅಲ್ಲಿ ಹೀಗೆ ಒಂದೊಂದು ಗುಂಪು ಅಥವಾ ಒಂದು ಇಬ್ಬರಿಗೆ ಪಾಠ ಹೇಳೋದು ಸಣ್ಣ ಚಿಕ್ಕಂದಿನಿಂದಲೂ ಅದನ್ನು ಮಾಡ್ತಾ ಇದ್ದೆ. ಮಾಡ್ತಾ ಸ್ವಲ್ಪ ದೊಡ್ಡವರಾದ್ಮೇಲೆ ನಮಗೆ ಫ್ರೆಂಡ್ ಸರ್ಕಲ್ ಜಾಸ್ತಿ, ಸ್ನೇಹಿತರು ಜಾಸ್ತಿ, ನಾವು ಗ್ರೂಪ್ ಸ್ಟಡಿಯನ್ನು ಮಾಡ್ತಿದ್ದೆ.
ಹ್ಮ್
ಆಗ ಶೋಭಾ ನೀನೇ ಒಂದು ಸ್ವಲ್ಪ ಇದ್ರ ಬಗ್ಗೆ ವಿವರಿಸು ಅಂತಿದ್ರು.
ಹ್ಮ್ ಹ್ಮ್
ಪ್ರಾಯಶಃ ಅವರಿಗೆ ವಿವರಿಸುವಾಗ ನಾನು ಹೆಚ್ಚು ಕಲಿತಿದ್ದೆ, ನನ್ನ ಸ್ವಾರ್ಥವೂ ಇತ್ತೇನೋ.
ಹ್ಮ್
ಸೊ ಆ ಆ ರೀತಿಯಲ್ಲಿ ಮಾಡುವಾಗ ನನ್ನ ಒಳಗಿನ ಒಂದು ಕಲಿಸುವಿಕೆಯ ಮತ್ತೆ ಜೊತೆ ಜೊತೆಗೆ ಕಲಿಯುವಿಕೆಯ ಒಂದು ಭಾವ ಅದು ಅದು ಉದ್ಭವ ಆಗಿರ್ಬೋದು.
ಹ್ಮ್
ಮತ್ತು ಇದಕ್ಕೂ ಮೀರಿ ನಮ್ಮ ನನ್ನ ಅಣ್ಣ ಲೆಕ್ಚರರ್ ಆಗಿದ್ರು. ನನ್ನ ತಂದೆ ನಾನು ಹೇಳ್ದಲ್ಲ, ಮೂಲತಃ ಆತ ಡ್ರಾಯಿಂಗ್ ಟೀಚರ್, ನಂತರ ಅವರು L I C join join ಆದರು.
ಹ್ಮ್ ಹ್ಮ್ ಹಾ.
ನನ್ನ ಚಿಕ್ಕಪ್ಪ ಅವರು ಟೀಚರ್ ಆಗಿದ್ರು, ಚಿಕ್ಕಮ್ಮ ಅಂದರೆ. ಮತ್ತೆ ನಮ್ಮ ಪಕ್ಕದ ಮನೆಯಲ್ಲಿ, ಅಂದರೆ ನಮ್ಮದೆಲ್ಲ ಹಳ್ಳಿಯಲ್ಲಿ ಒಂದು ಗೋಡೆ ನಂತರ ಇನ್ನೊಂದು ಮನೆ ಹಾಗೆ, ಬೈಕಾಡಿ ವೆಂಕಟಕೃಷ್ಣರಾವ್ ಅಂತ ಅವರು ಶ್ರೇಷ್ಠ ಚಿಂತಕರು ಮತ್ತು ಶಿಕ್ಷಕರು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಅಂದರೆ ಅವರದ್ದೆಲ್ಲ ಪ್ರಭಾವ ಒಂದು ಡೈರೆಕ್ಟ್ ಆಗಿ ಅಲ್ದಿದ್ರು ಅದು ಒಂದು ರೀತಿ ನನ್ನ ಮೇಲೆ ಬಿದ್ದಿರ್ಬೋದು.
ಹ್ಮ್
ಅಂದರೆ ನನ್ನ ಕಣ್ಣು ಮುಂದೆ ಹೆಚ್ಚಾಗಿ ಕಾಣ್ತಾ ಇದ್ದದ್ದೇ ಶಿಕ್ಷಕ ವರ್ಗ. ಬಿ ಎ ಆದಮೇಲೆ ನಾನು ಬಿ ಎ ಇಂಗ್ಲೀಷ್ ಮೇಜರ್ ಮಾಡಿದ್ದು.
ಹ್ಮ್
ಬಿ ಎ ಆದಮೇಲೆ ಮುಂದೇನು ಅನ್ನುವಾಗ ಬಿ ಎಡ್ ಮಾಡ್ತೇನೆ ಅಂದೆ ನಾನು.
ಹ್ಮ್
ಅಲ್ಲಿ ಉಡುಪಿಯಲ್ಲಿ T M A Pai college of ಎಜುಕೇಷನಲ್ಲಿ ನಾನು ಜಾಯ್ನ್.
ಬಿ ಎಡ್ ಸೇರ್ಕೊಂಡ್ರಿ.
ಹಾಂ, ಬಿ ಎಡ್ ಬಿ ಎಡ್ ಮಾಡುವಾಗ ಏನು ಭಾರಿ ನಾನು ಹೀಗಾಗಬೇಕು ಹಾಗಾಗಬೇಕು ಅಂತಲ್ಲ, ಬಟ್ ಒಂದು ಸಲ ಆ ಸಬ್ಜೆಕ್ಟನ್ನು ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಕಲೀಲಿಕ್ಕೆ ಶುರು ಮಾಡಿದ ಮೇಲೆ ಅದರಲ್ಲೂ ಸೈಕಾಲಜಿ ನನಗೆ ತುಂಬ ಇಷ್ಟ ಆಗಲಿಕ್ಕೆ ಶುರುವಾಯಿತು.
ಹ್ಮ್
ನಂತರ ನಾನು ಅನಿಸ್ತು, ಹೋ ಇದು ನಾನು ಒಂದು ಸರಿಯಾದ ಕೋರ್ಸನ್ನು ತಕ್ಕೊಂಡು ನಾನು ಏನು ನನ್ನನ್ನು ಇದರೊಳಗೆ ತೊಡಗಿಸ್ಕೊಂಡಿದ್ದೇನೆ ಅಂತ ನನಗೆ ನನ್ನ ಬಗ್ಗೆ ಯಾವ ಕರಿಯರ್ ಗೈಡೆನ್ಸ್ ಇಲ್ಲದಿದ್ರೂ ಕೂಡ ನಾನು ಸಹಜವಾಗಿ ಅದನ್ನು ತಕ್ಕೊಂಡೆ.
ಹ್ಮ್
ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಾನು ನನ್ನ ಶಿಕ್ಷಕ ವೃತ್ತಿ ಪ್ರಾರಂಭ ಮಾಡಿದ್ದು.
ವೃತ್ತಿನ ಪ್ರಾರಂಭ ಮಾಡ್ಕೊಂಡ್ರಿ.
ಇವತ್ತಿನ ತನಕವೂ ಕೂಡ ನಾನು ಅದೇ ಪ್ರೀತಿ, ಮೊದಲನೇ ದಿನದ ಅದೇ ಪ್ರೀತಿ, ಅದೇ ಶ್ರದ್ಧೆಯಿಂದ ನನ್ನ ಒಂದು ಏನು ವೃತ್ತಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇನೆ.
ಹ್ಮ್. ಹದಿನೈದು ವರ್ಷಗಳ ಸುದೀರ್ಘ ವೃತ್ತಿ ಜೀವನ.
ಅಲ್ಲಿ ಹದಿನೈದು ವರ್ಷ ನವೋದಯದಲ್ಲಿ ಕೆಲಸ ಮಾಡಿದೆ.
ಆ, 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 ಆ.
ಮೂವತ್ತಾರು ವರ್ಷ ಆಯ್ತು ನನ್ನ ಟೀಚಿಂಗ್.
ಟೋಟಲ್ ಇಲ್ಲಿ ಬಂದಿರೋಂಥದ್ದು.
ಹಾಂ, ಎಂಬತ್ತೆಂಟರಿಂದ ಇವತ್ತಿನ ತನಕ ಮೂವತ್ತಾರು ವರ್ಷ ಆಯ್ತು.
ಹ್ಮ್
ನಿಜಕ್ಕೆ ಒಂದು ಕ್ಲಾಸಿಗೆ ಹೋಗಿ ಪಾಠ ಮಾಡೋದುಂಟಲ್ಲ, ಅದೊಂದು ರೀತಿ ಹುಮ್ಮಸ್ಸು ಕೊಡುತ್ತೆ.
ಹ್ಮ್ ಹ್ಮ್
ಅಂದ್ರೆ ಮಕ್ಕಳೊಟ್ಟಿಗಿನ ಒಡನಾಟ, ಆ, ಅವರನ್ನ ಅವ್ರ ಮುಖ ನೋಡಿದಾಗ ಏನೇ ಕಷ್ಟ ಇದ್ರೂ ಮರ್ತು ಹೋಗ್ಬಿಡುತ್ತೆ. ಮತ್ತೆ ಅವ್ರಿಗೆ ವಿಷಯವನ್ನು ಕೊಡುವಾಗ ಅಲ್ಲಿ ಹೊಸ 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 ಆಲೋಚನೆಗಳು ಬಂದು ಅವರೊಟ್ಟಿಗೆ ಮಾತನಾಡುವಾಗ ಅದೊಂದು ರೀತಿ ಬೇರೆಯೇ ಏನು ಅದೊಂದು ವರ್ಲ್ಡ್ ಹಾ ಅದೇ.
ಹ್ಮ್ ಆ ಸಂತೋಷ. ಅಂತ ಯಾವುದೇ ಕೆಲಸವನ್ನ ಅಷ್ಟೇ ಪ್ರೀತಿ ಮಾಡಿದಾಗ ಮಾತ್ರ ಅದು ಸುದೀರ್ಘ ಕಾಲ ಮಾಡಿ ಅದು ಮೂವತ್ಮೂರು ಮೂವತ್ತಾರು ವರ್ಷಗಳ ಕಾಲ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಂತದ್ದು.
ಯಾ
ಹೇಗಿತ್ತು ನೀವು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡ್ ಸಾವಿರದ ಏಳರಲ್ಲೂ ಕೂಡ ಶಿಕ್ಷಕ ವೃತ್ತಿಯಲ್ಲಿ ಇರ್ತೀರಾ? ಆ ಹೇಗಿತ್ತು ಮತ್ತೆ ಆ ಶಿಕ್ಷಕ ಆ ಹದಿನೈದು ವರ್ಷಗಳ ಸುದೀರ್ಘ ಪಯಣ ಅಂತ ಒಂಚೂರು ವಿವರಿಸಿ.
ನಾನು ಫಸ್ಟ್ ನಾನು ಕೆಲಸಕ್ಕೆ ಸೇರಿದ್ದು ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲ್ ಅಂತ ಕುಂಜಿಬೆಟ್ಟಲ್ಲಿ.
ಹ್ಮ್ ಹ್ಮ್
ಅದೊಂದು ಡೆಮಾನ್ಸ್ಟ್ರೇಷನ್ ಸ್ಕೂಲ್ ಆಗಿತ್ತು.
ಹ್ಮ್
ಅಲ್ಲಿ ನಿಜಕ್ಕೂ ನಾನು ಇನ್ನೂ ಆ ಶಿಕ್ಷಕ ವೃತ್ತಿ ಕಣ್ಣು ಬಿಡ್ತಾ ಇದ್ದ ಶೈಶವಾವಸ್ಥೆ ಅಂತಾರಲ್ಲ, ಆ ಸ್ಟೇಜ್.
ಹ್ಮ್
ಅಲ್ಲಿ ಮಕ್ಕಳು ನನ್ನನ್ನು ರೆಡಿ ಮಾಡಿದ್ರು.
ಹ್ಮ್
ಅಂದರೆ ಕರೆಕ್ಟಾಗಿ, ಅಂದರೆ ವಿಷಯ ಜ್ಞಾನ ಮಾತ್ರ ಮುಖ್ಯ ಅಲ್ಲ, ತರಗತಿಯ ನಿರ್ವಹಣೆ ಕೂಡ ತುಂಬ ಮುಖ್ಯ.
ಹ್ಮ್ ಹ್ಮ್
ಅವರು ನನ್ನನ್ನು ಕರೆಕ್ಟ್ ಒಂದು ಶೇಪ್ ಮಾಡಿದ್ರು. ಮತ್ತು ಅಲ್ಲಿ ಇದ್ದ ಸೀನಿಯರ್ ಟೀಚರ್ಸ್ ಎಲ್ಲ ನಂಗೆ ತುಂಬ ಗೈಡ್ ಮಾಡಿದ್ರು. ನಂತರ ನಂಗೆ ನವೋದಯದಲ್ಲಿ ಎಂಬತ್ತೊಂಬತ್ತರಲ್ಲಿ ನವೋದಯದಲ್ಲಿ ನನಗೆ ಕೆಲಸ ಸಿಕ್ತು.
ಹ್ಮ್ ಅಪ್ಪ
ಆಗ ಫಸ್ಟ್ ನಮ್ಮದು ಡೈರೆಕ್ಟಾಗಿ ರಿಕ್ರೂಟ್ಮೆಂಟ್ ಆಯಿತು.
ಹ್ಮ್
ಈಗಿನ ನವೋದಯ ಆಗಿನ ನವೋದಯಕ್ಕೆ ಹೋಲಿಸಿದ್ರೆ ಅಜಗಜಾಂತರ, ಏನೂ ಇರಲಿಲ್ಲ. ಏನು ಅಂದರೆ ಲಿಟ್ರಲಿ, ಅಂದರೆ ಯಾವಾಗಲೂ ಹಾಗೆ ಅಲ್ಲ, ಒಂದು ಸಂಸ್ಥೆ ಹುಟ್ಟುವಾಗ ಅದೊಂದು ರೀತಿಯ ನಿರ್ ನಿವ್ರಾ ನಿರ್ವಾತದಲ್ಲಿ ಹುಟ್ಟುತ್ತೆ.
ಏನ್ ವ್ಯತ್ಯಾಸ ಕಂಡ್ರಿ ನೀವು? ಹ್ಮ್ ಹ್ಮ್ ಹೌದು.
ಅಂದರೆ ಏನಿಲ್ಲದೆ ಒಂದು ಬೇಸಿಕ್ ತಲೆ ಮೇಲೆ ಒಂದು ಮಾಡಿರೋ ಒಂದು ನಾಲ್ಕು ಬಿಲ್ಡಿಂಗ್ ಬಿಟ್ಟರೆ, ನೆಟ್ಟಿಗೆ ಒಂದು ಏನು ಟಾಯ್ಲೆಟ್ ವ್ಯವಸ್ಥೆಗಳು, ಸ್ನಾನದಕ್ಕೆ ಬೇಕಾದ ವ್ಯವಸ್ಥೆಗಳು, ನೀರಿನ ವ್ಯವಸ್ಥೆ, ಏನು ವಸ್ ವಸತಿ ಶಾಲೆ.
ಹ್ಮ್ ಹ್ಮ್ ಅದು ವಸತಿ ಶಾಲೆ. ಹ್ಮ್ ಹ್ಮ್
ಬಟ್ ಅವರಿಗೂ ಕೂಡ ಕಟ್ಟಬೇಕಲ್ಲ, ಒಂದೇ ಓವರ್ ನೈಟಲ್ಲಿ ಯಾವುದೂ ಆಗೋದಿಲ್ಲ ಅಲ್ಲ. ಏನೂ ಇಲ್ಲದ ಆ ಇದರಲ್ಲಿ ಆಗ ಸೇರಿದ್ದು. ಬಟ್ ಅದೆಷ್ಟು ಸಹಾಯ ಮಾಡ್ತು ಅಂದರೆ ನನಗಾಗ, ಅಂದರೆ ಆಗ ನಾನು ಇಲ್ಲಿ ನಾನು ನೆನಪಿಸ್ಕೊಳ್ಬೇಕಂದ್ರೆ ನನ್ನ ಪ್ರಾರಂಭಿಕ ದಿನಗಳ ಪ್ರಾಂಶುಪಾಲರಾದ ರವೀಂದ್ರನ್ ಸರ್ ಅಂತ, ಸುಮಾರು ಐವತ್ತೈದು ಅರವ ಐವತ್ತಾರು ವರ್ಷದೊಳಗೆ, ನಾನು ಇನ್ನೂ ಇಪ್ಪತ್ತೆರಡು ವರ್ಷದೊಳಗ, ಅವರು ನನ್ನನ್ನು ಒಂದು ಮಲ್ಟಿ ಟಾಸ್ಕರ್ ಆಗಿ ಮಾಡಿದ್ರು.
ಹ್ಮ್
ಅಂದರೆ ಅಲ್ಲಿ ಆಗ ಎಲ್ಲ ಪೋಸ್ಟ್ಗಳಿಗೂ ಜನ ಅಪಾಯಿಂಟ್ ಆಗಿರಲಿಲ್ಲ.
ಅಪಾಯಿಂಟ್ ಆಗಿರ್ಲಿಲ್ಲ.
ಹೀಗಾಗಿ ಏನಿದೆ, ನಾನು ಸ್ವಲ್ಪ ಉಮೇದುವಾರಿ, ಏನು ಹೇಳಿದ್ರು ಜೈ ಅಂತ ಮಾಡೋರು, ಮಾಡಿ ಹಿಡಿದ ಮೇಲೆ ಅದು ಮಾಡಿ ಮುಗಿಸೋರು.
ಹ್ಮ್ ಹ್ಮ್
ಅವ್ರಿಗೆ ಅದೊಂದು ನಂಬಿಕೆ, ಪ್ರಾಯಶಃ ನಾನು ಮಾಡ್ತೇನೆ, ಅದು ಎಲ್ಲಿದ್ರು ಹಾಗೆ ಅಲ್ಲ, ಕುದುರೆ ಕಂಡ್ರೆ ಕಾಲು ನೋವು ಅಂತ ಮಾಡೋರಿದ್ದಾಗ ಕೊಡ್ತಾರೆ. ಬಟ್ ಅದನ್ನು ನಾನು ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಒಂದು ನನ್ನನ್ನು ನಾನು ಫಾರ್ಮ್ ಮಾಡ್ಕೊಳ್ಳಲ್ಲಿ ಕೊಳ್ಳಿಕ್ಕೆ ಉಪಯೋಗಿಸ್ಕೊಂಡೆ ಅಂತ ಅನಿಸುತ್ತೆ.
ಹೌದು. ಹ್ಮ್
ಬಟ್ ಅವರು ನನಗೊಂದು ತಂದೆಗಿಂತಲೂ ಹೆಚ್ಚಾಗಿ, ಅಂದರೆ ಮನೆಯಲ್ಲಿ ನನ್ನ ಅಪ್ಪ ಹೇಗಿದ್ರು, ಇವರು ಒಂದು ನನಗೆ ಪ್ರಾರಂಭಿಕ ವರ್ಷಗಳ ನನ್ನ ವೃತ್ತಿ ಜೀವನಕ್ಕೆ ಅವರು ತಂದೆ ಅಂತಲೇ ಹೇಳ್ಬೋದು.
ಹ್ಮ್. ನೋಡಿ, ಪ್ರತಿ ಸವಾಲುಗಳನ್ನ ಒಂದು ಆಪರ್ಚುನಿಟಿ ಕನ್ವರ್ಟ್ ಮಾಡ್ಕೊಂಡು ನೀವೇ ಸಾಕ್ಷಿ. ಅಲ್ಲಿ ಏನು ಕೊರತೆ ಇತ್ತು ಅದನ್ನೆಲ್ಲ ನೀವು ಫುಲ್ಫಿಲ್ ಮಾಡಿದ್ರೆ ನೀವು ಬೆಳೀತಾ ಹೋದ್ರಿ ಜೊತೆಗೆ.
ಹೌದು ಹೌದು, ನಿಜಕ್ಕೆ ಅಲ್ಲ, ನಿಜಕ್ಕೆ ಇದೊಂದು ಏನು ಸಂದೇಶ ಸಂದೇಶನೇ ಆಗಬೇಕು.
ಹ, ಹೌದು.
ಯಾಕೆಂದರೆ ನಾವು ಯಾವುದೋ ಒಂದು ಸವಾಲಿದೆ ಅಂತ ಅಳ್ತಾ ಕೂತ್ರೆ ನಾವು ಬೆಳಿಲಿಕ್ಕಾಗಲ್ಲ, ಅಥವಾ ಬೆಳಿಬೇಕಂತಲ್ಲ, ನಮಗೊಂದು ನಾವು ಆ ವೃತ್ತಿಗೆ ಬಂದಿದ್ದೇವೆ, ಬಂದ ಮೇಲೆ ಅದಕ್ಕೆ ನ್ಯಾಯ ಕೊಡಬೇಕು. ಅಲ್ಲಿ ಏನೇ ವಾತಾವರಣ ಇರಲಿ ಅದನ್ನು ನಾವು ಪ್ರತಿಕೂಲ ವಾತಾವರಣವನ್ನು ಅನುಕೂಲ ವಾತಾವರಣವನ್ನಾಗಿ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ.
ಹಾ, ಹೌದು.
ನಮ್ಮದ್ರ ಈಗ ನೀವು ಒಂದು ಇದು ನುಡಿಮುತ್ತು ಹಾಕಿದ್ರಿ, ಕಾಡಿಗೆ ಹೋದರೆ ಅಯ್ಯೋ ಕಾಡನ್ನೋದಲ್ಲ, ಅಲ್ಲೂ ಜೇನು ಸಿಗುತ್ತೆ ಅನ್ನೋದನ್ನು ಗೊತ್ತಿದ್ರೆ ಕಾಡಿನ ಜೀವನವೂ ಚೆನ್ನಾಗಾಗುತ್ತೆ.
ಹಾ. ಸಿಗುತ್ತೆ. ಹೌದು. ಹೌದು.
ಸೊ ಹೀಗಾಗಿ ನವೋದಯ ನನ್ನನ್ನು ರೂಪಿಸಿತು.
ಹ್ಮ್
ಯಾಕಂದರೆ ನಾನು ನನ್ನ ಇಡೀ ಶಿಕ್ಷಣದ ಕಾಲದಲ್ಲಿ ಮನೆಯಿಂದ ಹೊರಗೆ ಹೋಗಿರ್ಲಿಲ್ಲ. ಅಂದ್ರೆ ಮನೆ ಶಾಲೆ, ಮನೆ ಕಾಲೇಜ್ ಹೀಗೆ. ಬಟ್ ನವೋದಯಕ್ಕೆ ಬಂದು ನನ್ನ ಫಸ್ಟ್ ಮನೆಯಿಂದ ಹೊರಗೆ ಬಂದ ಒಂದು ಪ್ರಥಮ ಅನುಭವ. ತುಂಬ ಕಲಿತೆ ನಾನು. ಅಂದ್ರೆ ಜನರನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಯಾಕೆ ನಾನು ಎಷ್ಟೇ ಸ್ವತಂತ್ರವಾಗಿದ್ರು ನನಗೆ ಬೇಕಾದಂಥ ಜನಗಳು ನನಗೆ ಸಿಕ್ತಿದ್ರು.
ಹ್ಮ್.
ಬಟ್ ಇಲ್ಲಿ ಅದೊಂದು ಸಣ್ಣ ಲೋಕ, ಆ ಸಣ್ಣ ಲೋಕದೊಳಗೆ ವಿಭಿನ್ನ ಜನಗಳು.
ಹೌದು.
ನನಗೆ ಇನ್ನೂ ಪ್ರಪಂಚಕ್ಕೆ ನಾನು ಕಣ್ಣು ಬಿಡ್ತಾ ಇರುವ ಆಗ ಒಂದು ವ್ಯಕ್ತಿಯಾಗಿದ್ದೆ.
ಹೌದು. ಹ್ಮ್.
ನಾನು ಬದುಕೋದು ಹೇಗೆ, ಜನರನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಮುಖ್ಯವಾಗಿ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಒಂದು ಶಿಕ್ಷಕಿಯಾಗಿ ಮಕ್ಕಳಿಗೆ ಏನು ಕೊಡಬೇಕು ಅನ್ನೋದನ್ನ ನವೋದಯ ನಮಗೆ ಕಲಿಸ್ ಕಲಿಸ್ತು ಅಂತ ಹೇಳಿ.
ನವೋದಯದಲ್ಲಿ ನಿಮ್ಮ ನವ ಬದುಕಿನ ಉದಯ ಆಯ್ತು ಅಂತ ಹೇಳ್ಬೋದು.
ಆಯ್ತು, ನಿಜಕ್ಕೂ ನಿಜಕ್ಕೂ ಸತ್ಯದ ಮಾತು, ಸತ್ಯ.
ಸೊ ಹಾಗೆ ಅಲ್ಲಿ ರವೀಂದ್ರ ಅವರ ಪರಿಚಯ ಆಗುತ್ತೆ, ನಿಮ್ಮ ಜೀವನಕ್ಕೆ ಒಂದು ಸಂಗಾತಿ ಮತ್ತು ದೇವರು ಎರಡು ಸಿಗುತ್ತೆ. ಅದು ಹೇಗಾಯ್ತು, ಅದ್ರ ಬಗ್ಗೆ ಹೇಳ್ಬೋದಾ?
ಆ, ರವೀಂದ್ರ ಅವರ ಪರಿಚಯ ಆದದ್ದು ಪಿ ಯು ಸಿನಲ್ಲಿ.
ಹಾ.
ನಮ್ದು ಒಂದ್ ರೀತಿಯ ಬಾಲ್ಯದ ಪ್ರೀತಿ, ಈಗಿನ ರೀತಿ ಇದ್ದಲ್ಲ, ಒಂದು ಆ ಆತ ಕಲಾವಿದರು ಆಗಿದ್ರು.
ಹಾ. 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 ಹಾ.
ಸಾಗರ ಸಾಗರದ ಹೆಗ್ಗೋಡೆಲ್ಲ ಕೇಳಿದ್ದೀರಲ್ಲ, ಹಾ, ಹೆಗ್ಗೋಡಿನ ಹತ್ರದ ಪುರಪ್ಪೆ ಮನೆ ಅಂತ, ಅಲ್ಲಿ ಕೆಳಮನೆ ಅಂತ ನಮ್ಮ ಅವರ ಮನೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಅವರ ಅಣ್ಣ ಕೆ ಜಿ ನಾರಾಯಣ್ ಅಂತ ಬ್ರಹ್ಮಾವರದಲ್ಲಿ ಲೆಕ್ಚರರ್ ಆಗಿದ್ರು.
ಹ್ಮ್. ಹ್ಮ್.
ಇವರು ಪಿ ಯು ಕಲೀಲಿಕ್ಕೆ ಅಲ್ಲಿ ಬಂದ್ರು. ನಾನು ಪಿ ಯು ಕಲೀಲಿಕ್ಕೆ ನನ್ನ ಅಜ್ಜಯ್ಯನ ಮನೆಯಲ್ಲಿದ್ದೆ.
ಹ್ಮ್.
ನನ್ನ ತಂದೆದ್ದು ವರ್ಗಾವಣೆಯ ಇದಾದ ಕಾರಣ ನಾನು ನನ್ನ ಅಜ್ಜಯ್ಯನ ಮನೆಯಲ್ಲಿದ್ದು ನಾನು ಪಿ ಯು ಕಲೀಲಿಕ್ಕೆ ಅಲ್ಲಿದ್ದೆ.
ಹ್ಮ್. ಹಾ.
ಅಲ್ಲಿ ಒಂದು ನಾಟಕ ಅವರು ನಿರ್ದೇಶನ ಮಾಡಿದರು ನಮ್ಮ ಮಕ್ಕಳಿಗೆ, ನಮ್ಮ ಕ್ಲಾಸ್ನವರಿಗೆ.
ಹಾ. ಹಾ. ಕ್ಲಾಸ್ ಮಕ್ಕಳಿಗೆ.
ನಾನು ಅದರಲ್ಲಿ ಅಲಿಬಾಬಾ ಮತ್ತು ನಲವತ್ತು ಜನ ಕಳ್ಳರು, ನಾನು ಅದರಲ್ಲಿ ಮರ್ಜಿನ ರೋಲ್ ಮಾಡಿದ್ದೆ.
ಹಾ. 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 ಹಾ.
ಸೊ ಅಲ್ಲಿ ಒಂದು ರೀತಿಯ ಒಂದು ಆಪ್ತತೆ ಬೆಳೀತು. ಮತ್ತೆ ನಾನು ಸ್ನೇಹಜೀವಿ, ಆತನೂ ಸ್ನೇಹಜೀವಿ, ಜನ ಬೇಕು ನಮ್ಗೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಒಂದು ರೀತಿಯ ಸೃಜನಶೀಲತೆ ಅನ್ನೋದು ಇಬ್ಬರಲ್ಲೂ ಇತ್ತು.
ಒಂದು ಹಾಡ್ ಜ್ಞಾಪಕ ಬಂತು, ನಾನು ಸ್ನೇಹ ಜೀವಿ ನೀನು ಸ್ನೇಹ ಜೀವಿ ಅನ್ನೋ ರೀತಿಯಲ್ಲಿ ಇಬ್ರು ಎರಡು ಸ್ನೇಹ ಜೀವಿಗಳು.
ಅದೇ ರೀತಿಯಲ್ಲಿ ಹಾಗೆ. ಬಟ್ ಅಲ್ಲಿ ಪರಿಚಯ ಆಗಿ ಒಂದು ಪ್ರೀತಿ ಹುಟ್ಟಿತು.
ಹ್ಮ್.
ನಂತರ ನಾನು ಶಿವಮೊಗ್ಗಕ್ಕೆ ಬಂದೆ. ನನ್ನ ತಂದೆ ಶಿವಮೊಗ್ಗದಲ್ಲಿ ಆಗ ಕೆಲಸ ಮಾಡ್ತಾ ಇದ್ರು. ಅವರು ಅಲ್ಲೇ ಉಡುಪಿಯಲ್ಲಿ ಎಜುಕೇಶನ್ ಮುಂದುವರಿಸಿದ್ರು. ನಾನು ಶಿವಮೊಗ್ಗದಲ್ಲಿ ಡಿ ವಿ ಎಸ್ ಕಾಲೇಜಲ್ಲಿ ಓದಿ ನಂತರ ಫೈನಲ್ ಡಿಗ್ರಿಗೆ ನಾನು ಎಂ ಜಿ ಎಮ್ಮಿಗೆ ಬಂದೆ.
ಹ್ಮ್.
ತಂದೆಯ ಪುನಃ ವರ್ಗಾವಣೆಯಿಂದಾಗಿ ಎಂ ಜಿ ಎಂ ಜಿ ಎಮ್ಮಿಗೆ ಬಂದೆ.
ಹ್ಮ್.
ಆತ ಪಿ ಪಿ ಸಿಯಲ್ಲಿ ಓದ್ತಾ ಇದ್ರು.
ಹ್ಮ್.
ನಂತರ ಹೆಚ್ಚಿನ ಶಿಕ್ಷಣಕ್ಕೆ ಆತ ಕೊಲ್ಲಾಪುರಕ್ಕೆ ಹೋದ್ರು.
ಹ್ಮ್.
ನಾನು ನೌಕರಿಗೆ ಜಾಯಿನ್ ಆದೆ. ಸೊ ತುಂಬ ಅಂದ್ರೆ ಅಂಟ್ಕೊಂಡಿದ್ದಿರ್ಲಿಲ್ಲ.
ಹ್ಮ್.
ಬಟ್ ಮದುವೆಯ ವಯಸ್ಸು ಬಂದಾಗ ಮನೆಯಲ್ಲಿ ಕೇಳಿದಾಗ ನಾನು ಹೇಳಿದೆ, ನಾನು ಹೀಗೆ ಪ್ರೀತಿಸ್ತಾ ಇದ್ದೇನೆ ಅಂತಂದು ಹೇಳಿದ್ರು.
ಹ್ಮ್.
ಯೋಚನೆ ಮಾಡು, ಒಂದೇ ವಯೋಮಾನ ವಯಸ್ಸಿನವರು, ಹೊಂದಾಣಿಕೆ ಇದು ಎಲ್ಲ ಯಾಕೆ ನೋಡು, ಯೋಚನೆ ಮಾಡಂದ್ರು.
ಹ್ಮ್. ಹ್ಮ್. ಹ್ಮ್.
ಇಲ್ಲ, ನಾನು ಮದ ಹಾ ಗಟ್ಟಿ ನಿರ್ಧಾರ.
ಗಟ್ಟಿ ನಿರ್ಧಾರ.
ನಾನು ಹೇಳ್ದಲ್ಲ, ನಾನೊಂದು ತಲೆಯೊಳಗೆ ಹೋಯ್ತಂದ್ರೆ ಅದು ಬಿಡೋ.
ಅವಳಲ್ಲ ನಾನು.
ನಿರ್ಧಾರದಲ್ಲಿ ತಾಯಿನ ಫಾಲೋ ಮಾಡ್ತೀರಾ ಜೊತೆಗೆ.
ಹಾ, Correct correct correct.
ಅವ್ರನ್ನ ಹೇಳ್ತಾರೆ.
ಸೊ ಕಡೆಗೆ ಒಪ್ಪಿದ್ರು, ಅವ್ರ ಮನೆಯವರು ಒಪ್ಪಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವರ ಅಣ್ಣ ನನ್ನ ಅಣ್ಣನ ಸ್ನೇಹಿತರಾಗಿದ್ರು.
ಹ್ಮ್
ಮಾತುಕತೆಯಾಗಿ ಅರೇಂಜ್ ಮ್ಯಾರೇಜ್ ಆಯ್ತು, ಲವ್ ಕಮ್ ಅರೇಂಜ್ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ, ಇವತ್ತು ನಿಜಕ್ಕೂ ನನ್ನ ಮ್ಯಾರೇಜ್ ಆನಿವರ್ಸರಿ, ಏಪ್ರಿಲ್ ಎಂಟಕ್ಕೆ ನನ್ನ ಮದುವೆ ಆದದ್ದು.
ಓ, ಶುಭಾಶಯಗಳು ನಿಮಗೆ. ಹ, ಹ.
ಸೊ ಮದುವೆ ಆಯಿತು. ಮದುವೆ ಆದ ಆಗಿ ಆತ ಕೂಡ, ರವೀಂದ್ರ ಅವರು ಕೂಡ ನವೋದಯ ಜಾಯ್ನ್ ಆದರು. ನಮ್ಮಲ್ಲಿ ಸ್ಪೌಸ್ ಕೋಟ ಅಂತಿತ್ತು.
ಹ್ಮ್ ಹ್ಮ್
ಹ್ಮ್ ಬಟ್ ನವೋದಯ ಜಾಯ್ನ್ ಆದಮೇಲೆ ತುಂಬ, ಅಂದರೆ ನಾ ಹೇಳ್ದಲ್ಲ, ಅವರು ಇಡೀ ಫ್ಯಾಮಿಲಿ ಯಕ್ಷಗಾನದ ಫ್ಯಾಮಿಲಿ.
ಹ್ಮ್ ಹ್ಮ್ ಹ್ಮ್
ಯಕ್ಷಗಾನ ಅಲ್ಲಿ ಒಂದು ಯಕ್ಷಗಾನವನ್ನು ಹುಟ್ಟಾಕ್ಬಿಟ್ರು ನವೋದಯದಲ್ಲಿ.
ಹ್ಮ್ ಹ್ಮ್
ನಿಜಕ್ಕೂ ಸಮಯ ಇದ್ರೆ ನನ್ನ ಮನೆ, ನನ್ನ ನಾನು ಸೇರಿದ ಕುಟುಂಬದ ಬಗ್ಗೆ ಒಂದೆರಡು ಮಾತಾಡ್ತೇನೆ ನಾನು.
ಹ್ಮ್
ನನ್ನ ಮನೆಯವರು ಅಂದರೆ ಅವ್ರು ಮುಳುಗಡೆಯಿಂದ, ನಿಮ್ಗೆ ಗೊತ್ತಿದೆ, ಶರಾವತಿ ಅಣೆಕಟ್ಟೆಲ್ಲ ಆದಾಗ ಈ ಸಿಗಂದೂರೆಲ್ಲ ಕೇಳಿದ್ದೀರಲ್ಲ, ಆ ಭಾಗದ ಕಳಸೊಳ್ಳಿಯವರು.
ಹ್ಮ್ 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 ಹೌದು.
ಮುಳುಗಡೆಯಿಂದ ಈಚೆ ಬಂದಾಗ ನನ್ನ ಮಾವನವರು ಎಷ್ಟು, ಇವರು ಏಳು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ದೊಡ್ಡ ಕುಟುಂಬ.
ಹ್ಮ್
ಅವರು ಪುನಃ ಏನು ಕೃಷಿಯನ್ನು, ತೋಟವನ್ನು ಹಾಕಿ ಅಡಿಕೆ, ಅಲ್ಲಿ ಅಡಿಕೆ ಪ್ರಧಾನ ಕೃಷಿಕರು, ಅದನ್ನೆಲ್ಲ ಮಾಡಿಕೊಂಡು ಇಷ್ಟು ಮಕ್ಕಳನ್ನ ಬೆಳೆಸಿ, ಮತ್ತೆ ಪ್ರತಿಯೊಂದು ಮಕ್ಕಳು ಕೂಡ ಒಂದಲ್ಲ ಒಂದು ಕಲೆಯ ಇದರಲ್ಲಿ ಏನು ಮುಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಮೇಯ್ನ್ ಅವರದ್ದು ಸಾಕೇತ ಕಲಾವಿದರು ಅಂತ ಒಂದು ಯಕ್ಷಗಾನ ತಂಡ ಇದೆ.
ಹ್ಮ್ ಹ್ಮ್
ಫುಲ್ ಟೈಮ್ ಅಂತಲ್ಲ, ಅವರ ಪ್ರವೃತ್ತಿಯನ್ನ ಪ್ರವೃತ್ತಿಯನ್ನ ಆಗಿಸ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಇದೆಲ್ಲ ಅಂದರೆ ಆ ಒಂದು ಹಿನ್ನೆಲೆಯಲ್ಲಿ ಬಂದ ಕಾರಣ ಆ ಸೃಜನಶೀಲತೆಗೆ ಒಂದು ಆ ಬೆಳವಣಿಗೆಗೂ ಕೂಡ ಅದು ಒಳ್ಳೆಯ ಒಂದು ವೇದಿಕೆ ಆಯಿತು.
ಹ್ಮ್ ಹ್ಮ್
ಮತ್ತು ನನ್ನ ಮಾವ ತುಂಬ ಅವರು ಪಟೇಲರಾಗಿದ್ದರು, ಅಂದರೆ ಹಳೆಯ ಊರಿನಲ್ಲಿ ಜಾತಿ ಧರ್ಮ ಇಂಥದ್ದು ಯಾವ ಕಟ್ಟುನಿಟ್ಟಿಲ್ಲ, ಆ ರೀತಿಯ ಕಟ್ಟು ಕಟ್ಟಲೆ ಇಲ್ಲದೆ ಎಲ್ಲರನ್ನೂ ಒಳಗೊಂಡು ಅಲ್ಲೂ ಕೂಡ ಅದು ನನಗೊಂದು ಪ್ಲಸ್ ಪಾಯಿಂಟ್.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಹುಟ್ಟಿದ ಮನೆಯೂ ಅಂಥದ್ದೇ, ಅಂದರೆ ಯಾವ ಜಾತಿ ಜೆಂಡರ್ ಸ್ಟೇಟಸ್ ಯಾವುದೂ ಇಲ್ಲದ ಸಹಜ ಸರಳ ಬದುಕು.
ಹ್ಮ್ ಹ್ಮ್ ಹೌದು.
ನಾನು ಬಂದು ಸೇರಿದ ಮನೆ ಕೂಡ ತುಂಬ ಪ್ರೀತಿಯ ಕುಟುಂಬ.
ಹ್ಮ್ ಹ್ಮ್
ನನಗೆ ನಿಜಕ್ಕೂ ನನ್ನ ಮನೆಯವರು ಎರಡು ಸಾವಿರದ ಒಂಬತ್ತರಲ್ಲಿ ತೀರ್ಕೊಂಡ್ರು ಆರೋಗ್ಯ ಸಮಸ್ಯೆಯಿಂದ.
ಹ್ಮ್ ಹ್ಮ್
ಅವತ್ತಿಂದ ನಾನು ಏನು ನಮ್ಮ ಶಾಲೆ ಮತ್ತೆಲ್ಲನ
ಹ್ಮ್
ಅಂದರೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್.
ಬಟ್ ಇವತ್ತಿನ ತನಕನೂ ಕೂಡ ನನ್ನ ಗಂಡನ ಮನೆಯವರು ನನ್ನನ್ನು ಮನೆಯ ಮಗಳಾಗಿಯೇ ಸ್ವೀಕರಿಸಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಮತ್ತೆ ಎರಡು ಕುಟುಂಬ ಕೂಡ ಸಾಧಕ ಕುಟುಂಬನೇ. ಅವ್ರ ಸಾಧನೆಗಳು ಮಾತಾಡಕ್ಕೆ ಒಂದು ಎಪಿಸೋಡ್ ಮಾಡ್ಬೇಕಾಗತ್ತೆ ಬಹುಶಃ. ಆದ್ರೆ ತಾವು ಆ, ತಮ್ಮ ಪತಿ ಜೊತೆಗೆ ಮತ್ತೆ ಸಮಾನ ಮನಸ್ಸಿನೊಂದಿಗೆ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ, ಅದು ಕೂಡ ಕೇಂದ್ರ ಪಠ್ಯಕ್ರಮ. ಅದ್ರ ಬಗ್ಗೆ ಮಾತನಾಡೋದಾದ್ರೆ ಯಾವಾಗ ಪ್ರಾರಂಭ ಆಗುತ್ತೆ, ಹೇಗ್ ಮಾಡ್ಬೇಕಂತ, ಯಾಕಂದ್ರೆ ಶಿಕ್ಷಕರಾಗಿದ್ದಂಥವ್ರು ಒಂದು ಸಂಸ್ಥೆ ಮಾಡ್ಬೇಕಂತ ಹೇಗೆ ಹೊರಟ್ರು ತಾವು?
ಅಂದರೆ ನಾವು, ನಾನು ಹೇಳಿದೆ ಅಲ್ಲ, ನವೋದಯದ ಪ್ರಾರಂಭದ ದಿನಗಳಲ್ಲಿ ತುಂಬ ಸವಾಲುಗಳಿದ್ವು. ಆದರೆ ನಮ್ಮನ್ನು ಅದು ಪೂರ್ತಿ ಅದರೊಳಗೆ ತೊಡಗಿಸ್ಕೊಂಡು ಹೋಗಕ್ಕೆ ನಮಗೆ ಅದು ಅನುಕೂಲ ಆಯಿತು, ಕಲೀಲಿಕ್ಕೆ ಅನುಕೂಲ ಆಯಿತು.
ಹ್ಮ್
ನಂತರದಲ್ಲಿ ಏನಾಯ್ತು ಅಂದರೆ, ಒಂದು ಮಟ್ಟಕ್ಕೆ ಬಂದಾಗ ನವೋದಯ ಈ ಸರ್ಕಾರದ ನಿಯಮಗಳಲ್ಲೆಲ್ಲ ಅವರು ಏನು ಮಾಡಿದ್ರಂದ್ರೆ ತುಂಬ ರಿಸಲ್ಟಿಗೆ, ಫಲಿತಾಂಶಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಬಂದ್ರು. ಸಹಜ ಅದು, ಮಕ್ಕಳನ್ನು ಈಗ ಎಲ್ಲರೂ ಕೇಳೋದು ಅದನ್ನೇ ತಾನೆ, ಫಲಿತ.
ಹೌದು. ಮತ್ತೆ ಎಲ್ಲ ಬೋರ್ಡ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಹಾಕ್ಬೇಕು ಅನ್ನೋದು ಶಾಲೆಯ ಒಂದು ಉದ್ದೇಶ.
ಹೌದು ಹೌದು ಹೌದು, ಯಾ ಯಾ ಅದು ಅಂದರೆ ಅದು ಸಹಜ, ನಾನು ತಪ್ಪು ಅಂತ ಹೇಳೋದಿಲ್ಲ. ಯಾಕಂದರೆ ಮಕ್ಕಳನ್ನ ನಮ್ಮ ಕೈಯಲ್ಲಿ ಕೊಟ್ಟ ಮೇಲೆ ನಾವು ಅವ್ರಿಗೆ ಕಲಿಸಿ ಫಲಿತಾಂಶ ಕೊಡಲೇಬೇಕಾಗತ್ತೆ.
ಹ್ಮ್.
ಮತ್ತು ಅದರಲ್ಲಿ ಅದರ ನವೋದಯದ ಉಳಿದ ಯೋಚನೆಗಳು ಬದಿಗೆ ಹೋಯ್ತು ಅನಿಸ್ತು.
ಹ್ಮ್.
ನಾನು ಹೇಳ್ದಲ್ಲ, ನಾವೊಂದು ರೀತಿಯ ಸ್ವತಂತ್ರ ಮನೋವೃತ್ತಿಯವರು, ಮತ್ತು ಸೃಜನಶೀಲರು, ಮತ್ತೊಂದು ಹೊಸತನ್ನ ಹೊಸತರ ಹುಡುಕಾಟದಲ್ಲಿದ್ದವರಾಗಿತ್ತು.
ಹ್ಮ್. ಹ್ಮ್.
ನಾವೊಂದಿಷ್ಟು ಸಮಾನ ಮನಸ್ಕ ಸ್ನೇಹಿತರು ಕೂತು ಮಾತನಾಡುವಾಗ
ಹ್ಮ್.
ಮಕ್ಕಳಿಗೆ ಬೇಕಾದ ನಿಜವಾದ್ದು ನಿಜವಾಗಿ ಏನು ಅನ್ನುವ ಒಂದು ಆಲೋಚನೆಗಳು ನಮ್ಮೊಳಗೆ ಹುಟ್ಟುತ್ತಾ ಬಂತು. ನಾವೇ ಯಾಕೆ ಒಂದು ಶಾಲೆ ಮಾಡಬಾರ್ದು ಅನ್ನುವ ಯೋಚನೆ ಬಂತು. ಯೋಚನೆ ಬಂದಾಗ ಎಲ್ಲಿ ಮಾಡೋದು, ಈಗ ಮಾಡೋದಾದ್ರೆ ಎಲ್ಲಿ ಮಾಡೋದು? ಆಗ ರವಿ ಹೇಳಿ ನಮ್ಮ ಊರಲ್ಲೇ ಮಾಡುವ, ಯಾಕಂದ್ರೆ ನಮಗೆ ಊರಿನವರ ಸಪೋರ್ಟ್ ಕೂಡ ಸಿಗತ್ತೆ, ಮತ್ತೆ ಅಲ್ಲಿ ಒಂದು ಅಗತ್ಯನೂ ಇದೆ.
ಹ್ಮ್.
ಯಾಕಂದ್ರೆ ಸಿ ಬಿ ಎಸ್ ಸಿ ಅನ್ನೋದು ಆ ಜಾಗಕ್ಕೆ ತುಂಬಾ ಹೊಸದು, ಅಲ್ಲೆಲ್ಲ ಸ್ಟೇಟ್ ಸ್ಕೂಲ್ ಇದ್ದದ್ದು.
ಹ್ಮ್.
ನಮ್ಮ ಶಾಲೆ ಶಿವಮೊಗ್ಗ ಜಿಲ್ಲೆಯ ಎರಡನೇ private C B S C ಶಾಲೆ.
ಹ್ಮ್. ಹ್ಮ್. ಹ್ಮ್.
So C B S C ಅನ್ನೋದು ನವೋದಯ ಮತ್ತೆ ಇನ್ನೊಂದು ಜ್ಞಾನದೀಪ ಅನ್ನೋ ಶಾಲೆ ಬಿಟ್ಟರೆ ನಂತರ ನಮ್ಮದೇ ಶಾಲೆ.
ಹ್ಮ್.
ಅಂದ್ರೆ ಈಗ ನೂರಾರು ಶಾಲೆಗಳಿವೆ. ಸೊ ಅಲ್ಲೇ ಮಾಡುವ ಅಂತ ಹೇಳಿದ್ರು. ಸರಿ. ಮತ್ತೆ ಇನ್ನೊಂದು, ನನ್ನ ಇಬ್ಬರು ಮಕ್ಕಳು, ನನ್ನ ಮಗ ವಿಜೇತ ಅಂತ, ಮಗಳು ವಿಭಾ ಅಂತ, ಅವರಿಬ್ಬರು ಕೂಡ ಶಾಲೆಯ ಬಗ್ಗೆ ವಿಮುಖತೆ ಇತ್ತು.
ಹ್ಮ್. ಹ್ಮ್.
ಶಾಲೆಗೆ ಹೋಗೋದಂದ್ರೆ ಆಗೋದಿಲ್ಲ.
ಹ್ಮ್.
ಹಾಗಂತ ಅವರು ಶೈಕ್ಷಣಿಕವಾಗಿ ಏನು ತುಂಬಾ ಸ್ಟ್ರಾಂಗೇ ಇದ್ರು.
ಹ್ಮ್. ಹ್ಮ್. ಇಲ್ಲಿ ಇಲ್ಲಿ ತೆರೆ ಮೇಲೆ ಕಂಡ್ರು ಇವಾಗ ತಮ್ಮ ಮಕ್ಕಳ ಫೋಟೋ ಬಂತು ಇವಾಗ.
ಹಾ ಸರಿ, ವಿಭಾ.
ಎಸ್ ಎಸ್ ವಿಜೇತ ಮತ್ತೆ ಹಾ, ಹಾ.
ಸೊ ಅವರು ನಮ್ಗೆ ಅದು ಕೂಡ ಒಂದು ಪ್ರಶ್ನೆ ಇತ್ತು, ಅಲ್ಲ ಇವರು ಕಲೀಲಿಕ್ಕೆ ಶಾಲೆಗೆ ಶಾಲೆಯ ಬಗ್ಗೆ ಎಷ್ಟು ಅವರ್ಷನ್ ಇರುವವರು ಕಲೀಲಿಕ್ಕೆ ಹುಷಾರಿದ್ದಾರೆ, ಹಾಗಾದ್ರೆ ಶಾಲೆ ಶಾಲೆ ಹೋಗಿ ಮಕ್ಕಳು ಏನನ್ನು ಪಡಿತಾರೆ, ಹಾಗಾದ್ರೆ ಎಂತಹ ಶಾಲೆಯ ಒಂದು ಎಂತಹ ವಾತಾವರಣ ಇರುವ ಶಾಲೆಯನ್ನು ನಾವು ನಿರ್ಮಿಸಬೇಕು, ಇದೆಲ್ಲ ನಮ್ಮಲ್ಲಿ ಆಲೋಚನೆಗಳು ಹುಟ್ಟಿದ್ವು.
ಹ್ಮ್. ಹ್ಮ್. ಹ್ಮ್.
ಪ್ರಾಯಶಃ ಇದನ್ನ ಟ್ರಿಗರ್ ಮಾಡಿದ್ ನನ್ನ ಮಕ್ಕಳೇ ಅನ್ಸುತ್ತೆ.
ಹಾ, ಹಾ, ಹಾ.
ಅವನೇ ಈಗ ಇವತ್ತು ಇಂಜಿನಿಯರಿಂಗ್ ಮುಗಿಸಿ ಆ ಇಂಜಿನಿಯರಿಂಗ್ I T ಲೈನಿಗೆ ಹೋಗದೆ ಅವನದೇ ಒಂದು ಸ್ಟಾರ್ಟಪ್ ಮಾಡ್ಕೊಂಡಿದ್ದಾನೆ.
ಹ್ಮ್. ಹಾ, ಹಾ.
ಅವನು ಒಂದು ಸೈಕ್ರಾಫ್ಟ್ ಅನ್ನೋ ಒಂದು ವಿಜ್ಞಾನ ಕಲಿಕೆಯ, ಅದು ನನ್ನ ಮಗಳು, ಮಗ, ಸೊಸೆ, ಆಕೆ ಡಾಕ್ಟ್ರು.
ಎಸ್, ಫೋಟೋ. ಹ್ಮ್. ಹ್ಮ್. ಹಾ, ಹಾ.
ಮತ್ತು ಅವಳು ಕೂಡ ಬರೀತಾಳೆ, ಒಳ್ಳೆ ಬರಹಗಾರ್ತಿ, ಮತ್ತೆ ಚಿತ್ರ ಬಹಳ ಚೆನ್ನಾಗಿ ಬಿಡಿಸ್ತಾಳೆ.
ಹ್ಮ್. ಹ್ಮ್. ಹ್ಮ್.
ನನ್ನ ಮಗಳು ಕೂಡ ಶೀಸ್ ಅಂದರೆ ಎಲ್ಲರೂ ಕೂಡ ಒಂದು ರೀತಿಯ ಟ್ಯಾಲೆಂಟೆಡ್. ಅವಳು ಹಾಡ್ತಾಳೆ, ನೃತ್ಯ ಮಾಡ್ತಾಳೆ.
ಹ್ಮ್. ಹ್ಮ್.
ಅವಳು ನಮ್ಮ ಶಾಲೆಯಲ್ಲಿ ಈಗ ಅಕಾಡೆಮಿಕ್ ಡೈರೆಕ್ಟರ್ ಆಗಿ, ಶೈಕ್ಷಣಿಕ ನಿರ್ದೇಶಕಿಯಾಗಿ ಅವಳು ಕಾರ್ಯನಿರ್ವಹಿಸ್ತಾ ಇದ್ದಾಳೆ, ಪಾಠನೂ ಮಾಡ್ತಾಳೆ.
ಹ್ಮ್. ಹ್ಮ್. ಓ. ಹ್ಮ್.
ಅಜೀಂ ಪ್ರೇಮ್ಜಿಯಲ್ಲಿ ಎಂ ಎ ಎಜುಕೇಶನ್ ಮಾಡಿದ್ಲು.
ನಿಮ್ಮ ಯೋಜನೆ ಸಮಾನ ಮನಸ್ಕರ ಯೋಚನೆ ಯೋಜನೆಯಾಗಿ ಬರುತ್ತೆ. ಆ ಯೋಜನೆಯನ್ನ ಅನುಷ್ಠಾನಗೊಳಿಸುವಾಗ ಏನೇನು ಸವಾಲುಗಳಿದ್ವು ಅವೆಲ್ಲವನ್ನ ಮಾತನಾಡೋಣ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ವಿರಾಮವನ್ನು ಪಡೆಯುವ ಸಮಯ.